ಒಮ್ಮೊಮ್ಮೆ ಒಳ್ಳೆಯ ಜನರಿಂದಲೂ ಸಹ ಮೋಸ ಹೋಗುತ್ತೇವೆ. ನನ್ನ ಹೆಂಡತಿಯನ್ನು ಇದುವರೆಗೆ ಬೇರೆ ಯಾವ ಗಂಡಸೂ ನೋಡಿರಲಿಲ್ಲ. ಬಹುಶಃ ಇದು ಪರಿಶುದ್ಧತೆ ಇರಬಹುದು. ಅವಳು ತುಂಬಾ ಸುಂದರವಾಗಿದ್ದಳು. ನಾನು ಯಾವಾಗ ರೂಮಿಗೆ ಬರುತ್ತೇನೆ ಆ ಸಮಯದಲ್ಲಿ ಅವಳು ಯಾವಾಗಲೂ ದೇವರ ಪೂಜೆಯಲ್ಲಿಯೇ ಇರುತ್ತಿದ್ದಳು. ಆಗ ನಾನು ತುಂಬಾ ಸಂತೋಷ ಪಡುತ್ತಿದ್ದೆ. ಆ ಭಗವಂತ ನನಗೆ ಎಷ್ಟು ಪರಿಶುದ್ಧವಾದ ಹೆಂಡತಿ ನೀಡಿದ್ದಾನೆ. ಎಲ್ಲಿಯವರೆಗೆ ಅವಳು ಪೂಜೆ ಮಾಡುತ್ತಿರುತ್ತಿದ್ದಳೋ ಆಗ ನಾನು ನನ್ನ ವಯಸ್ಸಾದ ತಾಯಿ ಹತ್ತಿರ ಹೋಗಿ ಕುಳಿತುಕೊಳ್ಳುತ್ತಿದ್ದೆ. ಅವಳು ವರ್ಷಾನುಗಟ್ಟಲೆಯಿಂದ ಪಾರ್ಶ್ವವಾಯು ಪೀಡಿತಳಾಗಿದ್ದಳು. ಆದರೆ ಆ ಸಮಯದಲ್ಲಿ ನನ್ನ ಅಮ್ಮ ನನ್ನ ಹೆಂಡತಿಯನ್ನು ಮನೆಯಿಂದ ಹೊರಗೆ ಹಾಕುವಂತೆ ಸನ್ನೆ ಮಾಡಿ ಹೇಳಿದಾಗ ನನಗೆ ತುಂಬಾ ಆಶ್ಚರ್ಯವಾಗುತ್ತಿತ್ತು. ನನ್ನ ತಾಯಿಗೆ, ನಿನಗೆ ಇಂತಹ ಒಳ್ಳೆಯ ಸೊಸೆ ಸಿಕ್ಕಿದ್ದಾಳೆ, ಆದರೂ ಕೂಡ ನೀನು ಅವಳನ್ನು ಇಷ್ಟಪಡುತ್ತಿಲ್ಲ ಏಕೆ ಎಂದೆ. ಒಂದು ದಿನ ನಾನು ಕೆಲಸದಿಂದ ಬೇಗ ಬಂದು ನೋಡಿದೆ, ನನ್ನ ಹೆಂಡತಿ ಮತ್ತೆ ಪೂಜೆಯಲ್ಲಿ ನಿರತಳಾಗಿದ್ದಳು. ಅವಳು ಆರತಿ ಮಾಡಲು ಶುರು ಮಾಡಿದ ತಕ್ಷಣ ನಾನು ಅವಳ ಹಿಂದೆಯೇ ನಿಂತಿದ್ದೆ. ಅವಳು ಆರತಿ ಮಾಡಲು ಶುರು ಮಾಡಿದ ತಕ್ಷಣ ನಾನು ಅವಳನ್ನು ನೋಡಿದೆ. ನೋಡುತ್ತಿದ್ದ ಹಾಗೆ ನನಗೆ ಪ್ರಜ್ಞೆ ತಪ್ಪಿ ಹೋಯಿತು. ನನ್ನ ಆರೋಗ್ಯ ಸ್ವಲ್ಪ ಸರಿಯಿಲ್ಲದ ಕಾರಣ ನಾನು ನನ್ನ ಕಿರಾಣಿ ಅಂಗಡಿಯನ್ನು ಬಂದ್ ಮಾಡಿ ಬೇಗ ಮನೆಗೆ ಬಂದಿದ್ದೆ. ಈಗ ನನ್ನ ಮದುವೆಯೂ ಆಗಿದ್ದು ನನ್ನ ಅದೃಷ್ಟವೋ ಏನೋ, ನನಗೆ ರೂಪಾಳ ತರಹ ಪೂಜೆ ಪ್ರಾರ್ಥನೆ ಮಾಡುವಂತಹ ಮತ್ತು ಭಗವಂತನಲ್ಲಿ ವಿಶ್ವಾಸವಿರುವಂತಹ ಹೆಂಡತಿ ಸಿಕ್ಕಿದ್ದಳು. ಅವಳನ್ನು ನೋಡಿ ನನ್ನ ಹೃದಯ ತುಂಬಿ ಬರುತ್ತಿತ್ತು. ನಾನು ರೂಪಾಳಿಗೆ ಹೇಳಿದೆ, ರೂಪಾ, ನನ್ನ ಆರೋಗ್ಯ ಸರಿಯಿಲ್ಲ, ನಿನ್ನ ಪೂಜೆ ಆದ ಮೇಲೆ ನನಗೆ ಒಂದು ಕಪ್ ಚಹಾ ಮಾಡಿಕೊಂಡು ಬಾ ಎಂದೆ. ನನಗೆ ಬಹಳ ಸಂತೋಷವಾಯಿತು. ಯಾಕೆಂದರೆ ಕಳೆದ 2 ವರ್ಷದಿಂದ ನನ್ನ ಪ್ರತಿಯೊಂದು ಕೆಲಸವನ್ನು ಸ್ವತಃ ನಾನೇ ಮಾಡುತ್ತಿದ್ದೆ. ಯಾಕೆಂದರೆ ನನ್ನ ಅಮ್ಮನಿಗೆ ಪ್ಯಾರಲೈಸ್ ಅಟ್ಯಾಕ್ ಆಗಿತ್ತು. ಅವಳು ಅಸಹಾಯಕಳಾಗಿ ಹಾಸಿಗೆಯಲ್ಲಿಯೇ ಮಲಗಿರುತ್ತಿದ್ದಳು. ನನ್ನ ಆರೋಗ್ಯ ಕೆಟ್ಟು ಹೋದರೂ ಸಹ ನಾನೇ ಕೆಲಸವನ್ನು ಮಾಡಬೇಕಿತ್ತು. ನಾನು ಅಮ್ಮನಿಗೋಸ್ಕರ ಮನೆಯಲ್ಲಿ ಒಬ್ಬ ನರ್ಸ್ ಇಟ್ಟಿದ್ದೆ. ಅವಳಿಗೆ ನಾನೇ ಸಂಬಳವನ್ನು ಕೂಡ ನೀಡುತ್ತಿದ್ದೆ. ನನ್ನ ಕಣ್ಣು ನಿದ್ದೆಯಿಂದ ಭಾರವಾಗಿದ್ದು ನಾನು ಅಲ್ಲೇ ಮಲಗಿ ನಿದ್ರೆಗೆ ಜಾರಿದೆ. ರಾತ್ರಿ 2 ಗಂಟೆಯ ಸುಮಾರಿಗೆ ಎಚ್ಚರವಾಯಿತು. ಹಸಿವು ಮತ್ತು ಬಾಯಾರಿಕೆಯಿಂದಾಗಿ ನಾನು ಬಹಳಷ್ಟು ತೊಂದರೆಗೆ ಒಳಗಾಗಿದ್ದೆ. ನಾನು ಎದ್ದು ನೋಡಿದಾಗ ಕೋಣೆಯಲ್ಲಿ ಜೀರೋ ಬಲ್ಬ್ನ ಲೈಟ್ ಉರಿಯುತ್ತಿತ್ತು ಮತ್ತು ನನ್ನ ಹೆಂಡತಿ ಪೂಜೆ ಪ್ರಾರ್ಥನೆಯಲ್ಲಿ ಲೀನವಾಗಿದ್ದಳು. ನಾನು ಅವಳನ್ನು ಒಂದು ಸಾರಿ ನೋಡಿ ರೂಮಿನಿಂದ ಹೊರಗಡೆ ಬಂದೆ. ನಾನು ಸ್ವತಃ ಫ್ರಿಜ್ನಿಂದ ಊಟವನ್ನು ತೆಗೆದು ಮತ್ತು ಅದನ್ನು ಬಿಸಿ ಮಾಡಲು ಪ್ರಾರಂಭಿಸಿದೆ. ರೂಪಾಳ ಬಗ್ಗೆ ಮನಸ್ಸಿನಲ್ಲಿಯೇ ವಿಚಿತ್ರವಾಗಿ ದೂರುತ್ತಿದ್ದೆ. ನನಗೆ ಒಂದು ಕಪ್ ಚಹಾ ಮಾಡಿಕೊಟ್ಟಿದ್ದರೆ ಇವಳಿಗೆ ಏನಾಗುತ್ತಿತ್ತು? ನಾನು ಅವಳಿಗೆ ಹೇಳಿದ್ದೆ ನನ್ನ ಆರೋಗ್ಯ ಸರಿಯಿಲ್ಲ ಎಂದು. ಆದರೂ ಸಹ ಅವಳಿಗೆ ನನ್ನ ಬಗ್ಗೆ ಸ್ವಲ್ಪವೂ ಕಾಳಜಿ ಇರಲಿಲ್ಲ. ನಾನು ಊಟ ಮಾಡುವಾಗ ರೂಪಾಳ ಬಗ್ಗೆ ಯೋಚಿಸುತ್ತಿದ್ದೆ. ನನ್ನ ಮತ್ತು ರೂಪಾಳ ಮದುವೆಯಾಗಿ ಒಂದು ವಾರ ಆಗಿ ಹೋಗಿತ್ತು. ಆ ಒಂದು ವಾರದಲ್ಲಿ ನನಗೆ ಅವಳೊಂದಿಗೆ ಮಾತನಾಡಲು ಅವಕಾಶವೇ ಸಿಗಲಿಲ್ಲ. ಯಾವಾಗಲೂ ಅವಳು ಪೂಜೆಯಲ್ಲೇ ನಿರತಳಾಗಿರುತ್ತಿದ್ದಳು. ಬಹುಶಃ ಅವಳು ಈ ಮದುವೆಯಿಂದ ಸಂತೋಷವಾಗಿಲ್ಲವೆಂದು ನಾನು ಭಾವಿಸಿದೆ. ಊಟ ಮಾಡಿ ನಾನು ನನ್ನ ಗಮನವನ್ನು ನನ್ನ ತಾಯಿಯ ಕಡೆಗೆ ಹರಿಸಿದೆ. ಏಕೆಂದರೆ ಅವರ ರೂಮಿನಿಂದ ಕರೆಯುವ ಶಬ್ದ ಕೇಳಿಸುತ್ತಿತ್ತು.
ನಾನು ಬೇಗನೆ ಅವಳ ಹತ್ತಿರ ಹೋಗಿ ಕುಳಿತೆ ಮತ್ತು ಅಮ್ಮನೊಂದಿಗೆ ಮಾತನಾಡಲು ಪ್ರಯತ್ನಿಸುತ್ತಿದ್ದೆ. ಅವಳು ತನ್ನ ಕಾಲಿನ ಕಡೆಗೆ ಸನ್ನೆ ಮಾಡಿದಳು. ಅವಳ ಕಾಲಿನಲ್ಲಿ ನೋವಿತ್ತು. ನಾನು ಅವರ ಕಾಲನ್ನು ಒತ್ತಲು ಪ್ರಾರಂಭಿಸಿದೆ. ನಾನು ಏನೋ ನೆಪ ಮಾಡಿ ಅಮ್ಮನ ಹತ್ತಿರ ಕೇಳಿದೆ, ಅಮ್ಮ, ರೂಪಾ ಹೇಗಿದ್ದಾಳೆ? ನನ್ನ ಮದುವೆಯಾಗಿ ಕೆಲವೇ ಕೆಲವು ದಿನಗಳಾಗಿತ್ತು. ಅದಕ್ಕಾಗಿ ಅವಳ ಇಷ್ಟದ ಹುಡುಗಿ ರೂಪಾಳ ಬಗ್ಗೆ ಕೇಳಲು ಇಷ್ಟಪಡುತ್ತಿದ್ದೆ. ಆದರೆ ರೂಪಾಳ ಹೆಸರು ಕೇಳುತ್ತಿದ್ದ ಹಾಗೆ ಅಮ್ಮ ತನ್ನ ಮುಖವನ್ನು ತಿರುಗಿಸಿದಳು. ನಾನು ನನ್ನ ಪ್ರಶ್ನೆಯನ್ನು ಪುನರಾವರ್ತಿಸಿದೆ ಮತ್ತು ರೂಪಾ ಒಳ್ಳೆಯವಳಲ್ವಾ, ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾಳೆ ಅಲ್ವಾ ಎಂದೆ. ಅದಕ್ಕೆ ಅಮ್ಮ ತನ್ನ ತಲೆಯನ್ನು ಎಡಕ್ಕೆ ಮತ್ತು ಬಲಕ್ಕೆ ಆಡಿಸಿದರು. ನಾನು ಅಮ್ಮನ ಈ ವರ್ತನೆಯಿಂದ ಪ್ರಭಾವಿತನಾಗಿದ್ದೆ. ರೂಪಾ ನನ್ನನ್ನು ಮತ್ತು ಅಮ್ಮನನ್ನು ನಿರ್ಲಕ್ಷಿಸುತ್ತಿದ್ದಾಳೇನೋ ಎಂಬ ಅನುಮಾನ ನನ್ನಲ್ಲಿ ಮೂಡಿತು. ನಾನು ಅಮ್ಮನನ್ನು ಕೇಳುವ ಮೊದಲೇ ರೂಪಾ ಅಮ್ಮನ ಕೋಣೆಗೆ ಬಂದಳು. ಅವಳು ನನ್ನನ್ನು ನೋಡಿ ಮುಗುಳ್ನಕ್ಕಳು. ನೀವು ಇಂದು ಬೇಗನೆ ಎದ್ದಿದ್ದೀರಾ? ನಾನು ಸಹ ತಲೆಯಾಡಿಸಿದೆ. ಅವಳಿಗೆ ಕೇಳಿದೆ, ನೀನು ಈ ಸಮಯದಲ್ಲಿ ಇಲ್ಲೇನು ಮಾಡುತ್ತಿದ್ದೀಯಾ ಎಂದೆ. ಅದಕ್ಕೆ ಅವಳು ಹೇಳಿದಳು, ಈ ಸಮಯದಲ್ಲಿ ವಾತಾವರಣ ಸ್ವಲ್ಪ ತಂಪಾಗಿರುತ್ತದೆ. ನಾನು ನನ್ನ ಪೂಜೆ ಮತ್ತು ಪ್ರಾರ್ಥನೆಯಿಂದ ಫ್ರೀಯಾಗಿದ್ದೇನೆ. ಅದಕ್ಕೆ ಯೋಚಿಸಿ ಅತ್ತೆಯ ಕಾಲನ್ನು ಒತ್ತಿ ಕಂಬಳಿಯನ್ನು ಹೊದಿಸಿ ಹೋಗೋಣ ಎಂದು ಬಂದೆ ಎಂದಳು. ಆಗ ನಾನು ಮುಗುಳ್ನಗುತ್ತಾ ಯೋಚಿಸಿದೆ, ರೂಪಾ ಇಲ್ಲಿ ಬರಲು ಲೇಟಾಗಿತ್ತು, ಅದಕ್ಕಾಗಿ ಅಮ್ಮ ಸಿಟ್ಟು ಮಾಡಿಕೊಂಡಿದ್ದಾಳೆ ಎಂದುಕೊಂಡೆ. ಮತ್ತು ನನಗೆ ನಿದ್ದೆ ಬರುತ್ತಿತ್ತು. ಅದಕ್ಕಾಗಿ ನಾನು ಎದ್ದು ನನ್ನ ರೂಮಿಗೆ ಹೊರಟು ಹೋದೆ. ಬೆಳಿಗ್ಗೆ ಎಚ್ಚರವಾದಾಗಲೂ ಸಹ ರೂಪಾ ರೂಮಿನಲ್ಲಿ ಇರಲಿಲ್ಲ. ನಾನು ಎದ್ದು ಸ್ನಾನ ಮಾಡಿ ಕೆಲಸಕ್ಕೆ ಹೋಗಲು ರೆಡಿಯಾದೆ ಮತ್ತು ರೂಮಿನಿಂದ ಹೊರಗಡೆ ಬಂದೆ. ರೂಪಾ ಟಿಫನ್ ಮಾಡಿಟ್ಟಿದ್ದಳು ಮತ್ತು ಈಗ ಅವಳು ನನ್ನ ಅಮ್ಮನ ಹತ್ತಿರ ಕುಳಿತುಕೊಂಡು ಬಹಳ ಪ್ರೀತಿಯಿಂದ ಅವಳಿಗೆ ಗಂಜಿ ತಿನ್ನಿಸುತ್ತಿದ್ದಳು. ಆಗ ನಾನು ಯೋಚಿಸಿದೆ, ಅಕಸ್ಮಾತ್ ಅಮ್ಮನಿಗೆ ತನ್ನ ಮಗಳಿದ್ದರೆ ಅವಳು ಸಹ ಇಷ್ಟೊಂದು ಕಾಳಜಿಯಿಂದ ಅಮ್ಮನನ್ನು ನೋಡಿಕೊಳ್ಳುತ್ತಿರಲಿಲ್ಲ. ನಾನು ಏನೂ ಕಾರಣವಿಲ್ಲದೆ ಅವಳ ಮೇಲೆ ಸಂಶಯ ಪಡುತ್ತಿದ್ದೆ. ನಾನು ಅವಳ ಮುಖ ನೋಡಿದೆ. ಅವಳ ಮುಖದಲ್ಲಿ ಕೇವಲ ಪ್ರೀತಿ ತುಂಬಿ ತುಳುಕುತ್ತಾ ಇರುವುದು ಕಾಣಿಸುತ್ತಿತ್ತು. ಅಮ್ಮನಿಗೆ ಊಟ ತಿನ್ನಿಸಿ ಆದ ಮೇಲೆ ಅವಳು ನನ್ನ ಹತ್ತಿರ ಬಂದು ಕುಳಿತಳು. ಆಗ ನಾನು ಅವಳ ಮನಸ್ಸಿನ ಭಾವನೆಯನ್ನು ತಿಳಿದುಕೊಳ್ಳಲು ಅವಳಿಗೆ ಹೇಳಿದೆ, ರೂಪಾ, ನೀನು ಅಂದುಕೊಳ್ಳಬಹುದು ಗಂಡನ ಜೊತೆ ಅವನ ಅಸ್ವಸ್ಥಳಾದ ಅಮ್ಮನನ್ನು ನೋಡಿಕೊಳ್ಳಬೇಕಾಗುತ್ತದೆ ಎಂದು. ಆಗ ತಕ್ಷಣ ರೂಪಾ ಹೇಳಿದಳು, ದೇವರೇ, ನಾನು ಅಮ್ಮನ ಬಗ್ಗೆ ಆ ರೀತಿ ಯೋಚಿಸಿದರೆ ನನಗೆ ಪಾಪ ತಗಲುವುದು. ಅಂತಹ ಅಸಹಾಯಕ ಅತ್ತೆಗೆ ಸೇವೆ ಮಾಡುವ ಭಾಗ್ಯ ದೊರೆತಿರುವುದು ನನ್ನ ಪುಣ್ಯ. ಸತ್ತ ನಂತರ ನಾವು ಮಾಡಿದ ಪುಣ್ಯವೇ ಕೆಲಸಕ್ಕೆ ಬರುತ್ತದೆ. ನಾವು ಎಷ್ಟು ಒಳ್ಳೆಯದನ್ನು ಮಾಡುತ್ತೇವೆಯೋ ಅಷ್ಟು ಪುಣ್ಯ ನಮಗೆ ಸಿಗುತ್ತದೆ ಎಂದಳು. ರೂಪಾಳ ಮಾತುಗಳನ್ನು ಕೇಳಿ ನನ್ನ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿ ಬಂದವು. ಆ ರೀತಿಯಲ್ಲಿ ನಾನು ಯಾವತ್ತೂ ಯೋಚಿಸಿರಲಿಲ್ಲ. ಹಾಗೆ ನೋಡುವುದಾದರೆ ಅವಳು ನನ್ನ ತಾಯಿಯಾಗಿದ್ದಳು. ಅವಳ ಸೇವೆ ಮಾಡುವುದು ನನ್ನ ಕರ್ತವ್ಯವಾಗಿತ್ತು. ಆ ದಿನದ ನಂತರ ನಾನು ನನ್ನ ತಾಯಿಯ ಬಗ್ಗೆ ನಿರಾತಂಕವಾಗಿದ್ದೆ. ಯಾಕೆಂದರೆ ರೂಪಾ ನನ್ನ ತಾಯಿಯ ಬಗ್ಗೆ ಅಷ್ಟು ಕಾಳಜಿ ವಹಿಸುತ್ತಿದ್ದಳು. ರೂಪಾ ನನ್ನ ಹೆಂಡತಿಯಾಗಿದ್ದಳು. ಅವಳು ನನ್ನವಳಾಗಬೇಕೆಂದು ನಾನು ಬಯಸುತ್ತಿದ್ದೆ. ನಾನು ಮನೆಯೊಳಗೆ ಹೆಜ್ಜೆ ಇಡುತ್ತಿದ್ದ ಹಾಗೆ ಅವಳು ಎಲ್ಲ ಕೆಲಸವನ್ನು ಬಿಟ್ಟು ನನ್ನ ಕಡೆ ಆಕರ್ಷಿತಳಾಗಬೇಕು ಎಂದು ನಾನು ಬಯಸುತ್ತಿದ್ದೆ. ನಾನು ಅವಳಿಗೆ ಈ ಮಾತನ್ನು ಹೇಳಲು ಹೆದರುತ್ತಿದ್ದೆ. ಯಾಕೆಂದರೆ ನಾನು ಯಾವಾಗಲೂ ಮನೆಗೆ ಬಂದಾಗ ಅವಳು ಪೂಜೆ ಪ್ರಾರ್ಥನೆಯಲ್ಲಿ ತಲ್ಲೀನಳಾಗಿರುತ್ತಿದ್ದಳು.
ಆಗ ನಾನು ಅವಳಿಗೆ ಯಾವ ಬಾಯಲ್ಲಿ ಹೇಳಲಿ, ರೂಪಾ ನೀನು ನಾನು ಬಂದ ತಕ್ಷಣ ಪೂಜೆ ಪ್ರಾರ್ಥನೆ ಎಲ್ಲವನ್ನೂ ನಿಲ್ಲಿಸಿ ನನ್ನ ಹತ್ತಿರ ಬಾ ಎಂದು. ಹಾಗೆ ಹೇಳಲು ನನಗೆ ಧೈರ್ಯವಿರಲಿಲ್ಲ. ಆದರೆ ಒಳಗಿಂದೊಳಗೆ ಈ ರೀತಿ ವ್ಯಥೆ ಪಡುತ್ತಿದ್ದೆ. ಇದು ಯಾವ ರೀತಿಯ ಮದುವೆ ಎಂದು ನನಗೆ ಗೊತ್ತಾಗುತ್ತಿರಲಿಲ್ಲ. ನಾನು ನನ್ನ ಹೆಂಡತಿಯ ಮುಖವನ್ನು ಇನ್ನೂವರೆಗೂ ಸರಿಯಾಗಿ ನೋಡಿರಲಿಲ್ಲ. ಪರಿಸ್ಥಿತಿ ನನ್ನನ್ನು ಕಿರಿಕಿರಿ ಮಾಡಿಸುತ್ತಿತ್ತು. ನಾನು ಕೆಲಸದಿಂದ ವಾಪಸ್ ಬಂದಾಗ ನನಗೆ ಹಸಿವೆಯಾಗಿತ್ತು. ಆಗ ನಾನು ಹೇಳಿದೆ, ರೂಪಾ ಊಟ ತೆಗೆದುಕೊಂಡು ಬಾ ಎಂದು. ಆಗ ಅವಳು ನನ್ನನ್ನು ನೋಡಿ ಹೆದರಿಕೊಂಡಿದ್ದಳು. ಆಗ ನಾನು ಹೇಳಿದೆ, ನಾನು ನಿನಗೆ ಹೇಳಿದೆ ಊಟ ತೆಗೆದುಕೊಂಡು ಬಾ ಎಂದು, ಅಥವಾ ಅದನ್ನು ಸಹ ನಾನೇ ಮಾಡಿಕೊಳ್ಳಬೇಕಾ ಎಂದೆ. ಆಗ ಅವಳು ಹೇಳಿದಳು, ರೀ ನಾನು ಇನ್ನೂವರೆಗೂ ಅಡುಗೆ ಮಾಡಿಲ್ಲ. ನಾನು ಇವತ್ತು ಪೂರ್ಣ ರಾಮಾಯಣ ಮುಗಿಸಿಯೇ ಏಳೋಣ ಎಂದು ಬಯಸಿದ್ದೆ ಎಂದಳು. ಆಗ ನಾನು ಹೇಳಿದೆ, ರೂಪಾ ನೀನು ಮೋಸ್ಟ್ಲಿ ಮರೆತಿರಬಹುದು, ನಾನು ನಿನ್ನ ಗಂಡ ಮತ್ತು ನನ್ನ ಸೇವೆ ಮಾಡುವುದು ನಿನ್ನ ಕರ್ತವ್ಯ. ತಮ್ಮ ಜೀವನದಲ್ಲಿ ಸುಖ ಮತ್ತು ಸಂತೋಷ ಸಿಗಲಿ ಎಂದು ಜನರು ಮದುವೆ ಮಾಡಿಕೊಳ್ಳುತ್ತಾರೆ. ಆದರೆ ನಾನು ನಿನ್ನೊಂದಿಗೆ ಮದುವೆಯಾಗಿ ಸಿಕ್ಕಿಬಿದ್ದಿದ್ದೇನೆ. ಒಂದು ದಿನವೂ ನನಗೆ ಶಾಂತಿ ಸಿಗಲಿಲ್ಲ. ನನ್ನೊಂದಿಗೆ ಕುಳಿತು ನನ್ನ ಯೋಗಕ್ಷೇಮವನ್ನು ಕೇಳಲಿಲ್ಲ. ತೇಜಸ್ ಹೇಗಿದ್ದೀಯಾ ಎಂದು ಕೇಳಲಿಲ್ಲ. ನಿನಗೆ ಕಾಳಜಿ ಇರುವುದು ಕೇವಲ ಪೂಜೆ ಪ್ರಾರ್ಥನೆಯಲ್ಲಿ ಮಾತ್ರ. ನಿನಗೆ ಪೂಜೆ ಪ್ರಾರ್ಥನೆಯಲ್ಲಿ ಅಷ್ಟೊಂದು ಆಸಕ್ತಿ ಇದ್ದರೆ ನೀನು ಮದುವೆ ಏಕೆ ಆದೆ? ನಿನ್ನ ಮನೆಯಲ್ಲಿಯೇ ಒಂದು ರೂಮಿನಲ್ಲಿ ಪೂಜೆ ಪ್ರಾರ್ಥನೆ ಮಾಡುತ್ತಾ ಇರಬೇಕಿತ್ತು. ಮದುವೆ ಆಗುವ ಅವಶ್ಯಕತೆ ಏನಿತ್ತು? ನನ್ನನ್ನು ನಾನು ಕಂಟ್ರೋಲ್ ಮಾಡಲು ಸಾಧ್ಯವಾಗಲಿಲ್ಲ. ನಾನು ಸಿಟ್ಟಿನಿಂದ ಇದನ್ನೆಲ್ಲ ಹೇಳಿದೆ. ಆಗ ಅವಳು ಅಳುತ್ತಾ ಹೇಳಿದಳು, ತೇಜಸ್ ನೀವು ಎಲ್ಲಿಯಾದರೂ ನನ್ನ ಹತ್ತಿರ ಬಂದರೆ ಎನ್ನುವ ಭಯದಿಂದ ನಾನು ನಿಮ್ಮಿಂದ ದೂರ ಇರುವ ಸಲುವಾಗಿ ಪೂಜೆ ಪ್ರಾರ್ಥನೆ ಮಾಡುತ್ತಿರುತ್ತಿದ್ದೆ ಎಂದಳು. ಆಗ ರೂಪಾಳ ಮಾತು ಕೇಳಿ ನನಗೆ ಬಹಳ ಆಶ್ಚರ್ಯವಾಯಿತು. ಆಗ ನಾನು ಕೇಳಿದೆ, ರೂಪಾ ನೀನು ಯಾಕೆ ನನ್ನಿಂದ ದೂರ ಇರಲು ಬಯಸುತ್ತೀಯಾ? ಅವಳು ಮುಂದೆ ಬಂದು ತನ್ನ ಕೈ ಮೇಲಿದ್ದ ಗುರುತನ್ನು ತೋರಿಸಿದಳು. ಅದು ತುಂಬಾ ಕಪ್ಪಾಗಿತ್ತು. ನನ್ನ ಈ ಗುರುತನ್ನು ಒಬ್ಬ ಬಾಬಾ ನೋಡಿದರು ಮತ್ತು ಹೇಳಿದರು, ಈ ಹುಡುಗಿಯ ಮದುವೆ ಯಾರೊಂದಿಗೆ ಆಗುತ್ತೋ ಆ ಹುಡುಗ 7 ದಿನದ ಒಳಗೆ ಸತ್ತು ಹೋಗುತ್ತಾನೆ ಎಂದು. ಈ ಮಾತನ್ನು ಕೇಳಿ ನನ್ನ ಮಮ್ಮಿ ಬಹಳ ಟೆನ್ಷನ್ ಮಾಡಿಕೊಂಡಿದ್ದಳು. ಅವಳು ಬಾಬಾನ ಕಾಲಿಗೆ ಬಿದ್ದು ಕೇಳಿಕೊಂಡಿದ್ದಳು, ಇದಕ್ಕೆ ಏನಾದರೂ ಪರಿಹಾರ ಇರಬಹುದಲ್ಲ ಎಂದು. ನನ್ನ ಮಗಳು ಜೀವನ ಪೂರ್ತಿ ನನ್ನ ಮನೆಯ ಬಾಗಿಲಲ್ಲಿ ಬಿದ್ದಿರುವುದು ನನಗೆ ಇಷ್ಟವಿಲ್ಲ ಎಂದಳು. ಆಗ ಆ ಬಾಬಾ ಹೇಳಿದರು, ಅಕಸ್ಮಾತ್ ಇವಳ ಮದುವೆಯಾದರೆ ಇವಳು ಒಂದು ಕೆಲಸ ಮಾಡಬೇಕಾಗುತ್ತದೆ. ಅವಳು ತನ್ನ ಗಂಡನಿಂದ 11 ದಿನಗಳವರೆಗೆ ದೂರ ಇರಬೇಕಾಗುತ್ತದೆ ಮತ್ತು ಅವಳು ಪೂಜೆ ಪ್ರಾರ್ಥನೆಯಲ್ಲಿಯೇ ಇರಬೇಕಾಗುತ್ತದೆ. ಎಷ್ಟು ಭಗವಂತನ ಧ್ಯಾನ ಮಾಡುತ್ತಾಳೋ ಅಷ್ಟು ಬೇಗ ಅವಳಿಗೆ ಇರುವ ಕಷ್ಟ ದೂರವಾಗುತ್ತದೆ ಎಂದನು. ನಾನು ಇದನ್ನು ನಿಮಗೆ ಹೇಳಲು ಹೆದರುತ್ತಿದ್ದೆ. ನೀವು ಎಲ್ಲಿಯಾದರೂ ನನ್ನನ್ನು ದರಿದ್ರಳೆಂದು ಮನೆಯಿಂದ ಹೊರಹಾಕಿದರೆ ಎಂದು ಹೆದರುತ್ತಿದ್ದೆ ಎಂದಳು. ನಾನು ಅವಳ ಮುಗ್ಧತೆಯನ್ನು ನೋಡಿ ನಕ್ಕಿದೆ ಮತ್ತು ಹೇಳಿದೆ, ರೂಪಾ ನಾನು ಇಂತಹ ಡೋಂಗಿ ಬಾಬರ ಮಾತುಗಳನ್ನು ನಂಬುವುದಿಲ್ಲ. ಜೀವನ ಮತ್ತು ಮರಣ ಆ ಭಗವಂತನ ಕೈಯಲ್ಲಿದೆ. ನೀನು ಸುಮ್ಮನೆ ನನ್ನಿಂದ ದೂರ ಇದ್ದೀಯಾ ಎಂದೆ. ಆಗ ರೂಪಾ ನನ್ನ ಮಾತು ಕೇಳಿ ತುಂಬಾ ಹೆದರಿದಳು ಮತ್ತು ಹೇಳಿದಳು, ನೀವು ನನ್ನ ಜೀವನದಲ್ಲಿ ಬಂದ ಮೊದಲ ಗಂಡಸು. ಇದಕ್ಕೆ ಮೊದಲು ನಾನು ಬೇರೆ ಯಾವ ಗಂಡಸನ್ನೂ ನೋಡಲಿಲ್ಲ ಮತ್ತು ಮಾತನಾಡಲಿಲ್ಲ. ನೀವೇ ನನ್ನ ದೇವರು. ಈಗ ನಿಮ್ಮನ್ನು ನನ್ನ ದರಿದ್ರತೆಯಿಂದ ಕಳೆದುಕೊಳ್ಳಲು ಇಷ್ಟಪಡುವುದಿಲ್ಲ.
ದಯವಿಟ್ಟು ನೀವು 11 ದಿನಗಳವರೆಗೆ ನನ್ನಿಂದ ದೂರ ಇರಿ ಎಂದಳು. ನಾನು ರೂಪಾಳ ಮುಖದಲ್ಲಿ ಅಸಹಾಯಕತೆಯನ್ನು ನೋಡಿದೆ. ಅದಕ್ಕಾಗಿ ಅವಳ ಮಾತನ್ನು ಒಪ್ಪಿಕೊಂಡೆ. ನನ್ನ ಮಾತನ್ನು ಕೇಳಿ ಅವಳು ತುಂಬಾ ಸಂತೋಷಪಟ್ಟಳು. ಅವಳ ಮಾತನ್ನು ಕೇಳಿ ನನಗೆ ನಾಚಿಕೆಯಾಯಿತು. ಬಹುಶಃ ನನ್ನ ಹೆಂಡತಿ ನನ್ನನ್ನು ಪ್ರೀತಿಸುತ್ತಿಲ್ಲ, ಆದ್ದರಿಂದ ಅವಳು ನನ್ನಿಂದ ದೂರ ಇರುತ್ತಾಳೆ ಎಂದುಕೊಂಡಿದ್ದೆ. ಅವಳ ಮಾತು ಕೇಳಿ ಈಗ ನಾನು ತುಂಬಾ ನಿರಾಳವಾಗಿದ್ದೆ. ಈಗ ಅವಳು ಯಾವಾಗ ಪೂಜೆ ಪ್ರಾರ್ಥನೆ ಮಾಡುವುದನ್ನು ನೋಡುತ್ತೇನೋ ಆಗ ನನಗೆ ಅವಳ ಮೇಲೆ ತುಂಬಾ ಪ್ರೀತಿ ಹುಟ್ಟುತ್ತಿತ್ತು. ಅವಳು ಅದೆಲ್ಲ ನನ್ನ ಜೀವವನ್ನು ಉಳಿಸಲು ಮಾಡುತ್ತಿದ್ದಾಳೆ. ನಮ್ಮ ಮದುವೆಯಾಗಿ ಈಗ ಬಹಳ ದಿನಗಳು ಕಳೆದು ಹೋದವು. ನಾನು ಯೋಚಿಸುತ್ತಿದ್ದೆ, ರೂಪಾಳ ಬಗ್ಗೆ ನನ್ನ ತಾಯಿಯ ಅಭಿಪ್ರಾಯವನ್ನು ಕೇಳುವ ಸಲುವಾಗಿ ನಾನು ಅವಳ ಹತ್ತಿರ ಬಂದು ಕುಳಿತೆ. ಆಗ ನನ್ನ ಅಮ್ಮ ಆ ಕಡೆ ಈ ಕಡೆ ನೋಡಲು ಪ್ರಾರಂಭಿಸಿದಳು. ಅವಳನ್ನು ನೋಡಿದರೆ ಅನಿಸುತ್ತಿತ್ತು ಅವಳು ಯಾರಿಗೋ ಹೆದರುತ್ತಾಳೆ ಎಂದು. ಅವಳು ಸನ್ನೆಯಿಂದ ಹೇಳುತ್ತಿದ್ದಳು, ನೀನು ರೂಪಾಳನ್ನು ಮನೆಯಿಂದ ಹೊರಹಾಕು ಎನ್ನುತ್ತಿದ್ದಳು. ನನಗೆ ಇದನ್ನು ನೋಡಿ ಆಶ್ಚರ್ಯವಾಯಿತು. ಅಮ್ಮ, ನೀನು ಹೇಗೆ ಹೀಗೆ ಹೇಳಲು ಸಾಧ್ಯ? ನೀನು ಎಂತಹ ತಾಯಿ? ನನ್ನ ಮನೆಯನ್ನು ಹಾಳು ಮಾಡಲು ಹೊರಟಿದ್ದೀಯಾ ಎಂದೆ. ಆಗ ನನ್ನ ತಾಯಿ ಸನ್ನೆ ಮಾಡಿ ಹೇಳಿದಳು, ನಿನ್ನ ಹೆಂಡತಿ ನನ್ನ ಬಗ್ಗೆ ಕಾಳಜಿ ವಹಿಸುವುದಿಲ್ಲ. ನೀನು ನನ್ನ ನರ್ಸನ್ನು ವಾಪಸ್ ಕರೆದುಕೊಂಡು ಬಾ. ನನ್ನ ಅಮ್ಮನಿಗೆ ಅನಿಸುತ್ತಿತ್ತು ನಿನ್ನ ಮನೆ ಹಾಳಾದರೆ ಆಗಲಿ. ಅವಳಿಗೆ ಅವಳ ಸಾಂತ್ವನಕ್ಕಾಗಿ ನರ್ಸ್ ಅವಳ ಹತ್ತಿರ ಬಂದರೆ ಸಾಕಾಗಿತ್ತು. ನಾನು ನರ್ಸ್ಗೆ ರಜೆ ನೀಡುವ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಆದರೆ ಮದುವೆಯಾದ ಎರಡನೇ ದಿನದಲ್ಲಿ ರೂಪಾ ನನ್ನ ಮುಂದೆ ಹೇಳಿದಳು, ನೀವು ನರ್ಸ್ಗೆ ಕೆಲಸಕ್ಕೆ ಬರುವುದು ಬೇಡ ಎಂದು ಹೇಳಿ, ನಾನು ಅಮ್ಮನನ್ನು ನೋಡಿಕೊಳ್ಳುತ್ತೇನೆ ಎಂದಳು. ಆಗ ನಾನು ಹೇಳಿದೆ, ಇಲ್ಲ ರೂಪಾ, ನನಗೆ ನಿನ್ನ ಮೇಲೆ ನನ್ನ ಅಮ್ಮನ ಭಾರವನ್ನು ಹಾಕಲು ಮನಸ್ಸಿಲ್ಲ. ನರ್ಸ್ ಅಮ್ಮನನ್ನು ನೋಡಿಕೊಳ್ಳಲಿ, ನೀನು ನನ್ನನ್ನು ನೋಡಿಕೋ, ಅಷ್ಟು ಸಾಕು ಎಂದೆ. ನನ್ನ ಮಾತು ಕೇಳಿ ರೂಪಾಳಿಗೆ ನನ್ನ ಮೇಲೆ ಬೇಜಾರಾಯಿತು. ಆಗ ಅವಳು ಹೇಳಿದಳು, ನಿಮಗೆ ನನ್ನ ಮೇಲೆ ಭರವಸೆ ಇಲ್ಲವೆಂದು ಅನಿಸುತ್ತದೆ, ಅದಕ್ಕಾಗಿ ನೀವು ನರ್ಸನ್ನು ಕಳುಹಿಸಲು ಇಷ್ಟಪಡುವುದಿಲ್ಲ ಎಂದಳು. ನನಗೆ ಹೊಸದಾಗಿ ಮದುವೆಯಾಗಿ ಬಂದ ಮದುಮಗಳಿಗೆ ಬೇಸರ ಮಾಡಲು ಮನಸ್ಸು ಬರಲಿಲ್ಲ. ಅದಕ್ಕಾಗಿ ನಾನು ನರ್ಸ್ಗೆ ಹೇಳಿದೆ, ನೀನು ಇನ್ನು ಮೇಲೆ ಇಲ್ಲಿ ಕೆಲಸಕ್ಕೆ ಬರುವುದು ಬೇಡ ಎಂದೆ. ಆಗ ರೂಪಾಳಿಗೆ ಬಹಳ ಸಂತೋಷವಾಯಿತು. ಅವಳು ಅಮ್ಮನೊಂದಿಗೆ ಬಹಳ ಸ್ನೇಹದಿಂದ ಇದ್ದಳು. ಅವಳು ಅಮ್ಮನ ಸೇವೆ ಮಾಡುವುದೇ ತನ್ನ ಪುಣ್ಯವೆಂದು ಅಂದುಕೊಂಡಿದ್ದಳು. ಈಗ ಮತ್ತೆ ನಾನು ನರ್ಸನ್ನು ಕೆಲಸಕ್ಕೆ ಕರೆದರೆ ಅವಳು ಖಂಡಿತವಾಗಿ ನನ್ನ ಮೇಲೆ ಕೋಪ ಮಾಡಿಕೊಳ್ಳುತ್ತಾಳೆ. ಅದಕ್ಕಾಗಿ ನಾನು ಅಮ್ಮನ ಮಾತನ್ನು ಕೇಳಿಯೂ ಕೇಳದ ಹಾಗೆ ಮಾಡಿದೆ. ನಾನು ದಿನಗಳನ್ನು ಲೆಕ್ಕ ಮಾಡಿ ಕಳೆಯುತ್ತಿದ್ದೆ. ಯಾವಾಗ 11 ದಿನ ಕಳೆಯುತ್ತದೆ, ನಾನು ಮತ್ತು ನನ್ನ ಹೆಂಡತಿ ಯಾವಾಗ ಹೊಸ ಸಂಬಂಧವನ್ನು ಪ್ರಾರಂಭಿಸುವುದು. ರೂಪಾ ಸಹ ದಿನಗಳು ಕಳೆಯುತ್ತಲೇ ಇಲ್ಲ. ನನಗೂ ಸಹ ನಿಮಗೆ ಹೇಳಲು ನನ್ನ ಮನಸ್ಸಿನಲ್ಲಿ ಬಹಳ ವಿಷಯಗಳಿವೆ ಎನ್ನುತ್ತಿದ್ದಳು. ಈ 11 ದಿನಗಳು ಯಾವುದೇ ತೊಂದರೆ ಇಲ್ಲದೆ ಕಳೆದು ಹೋದರೆ ನಾನು ನಿಮ್ಮೊಂದಿಗೆ ಎಲ್ಲ ವಿಷಯವನ್ನು ಹಂಚಿಕೊಳ್ಳುತ್ತಿದ್ದೆ. ಯಾಕೆಂದರೆ ನನಗೆ ನಿಮ್ಮ ಮೇಲೆ ತುಂಬಾ ಪ್ರೀತಿ ಉಂಟಾಗಿದೆ ಎಂದಳು. ನನಗೆ ರೂಪಾಳ ಮಾತು ಕೇಳಿ ಸ್ವರ್ಗಕ್ಕೆ ಮೂರೇ ಗೇಣಿದೆ ಎಂದು ಅನಿಸತೊಡಗಿತು. ಒಂದು ದಿನ ನಾನು ಕೆಲಸದಿಂದ ವಾಪಸ್ ಬಂದೆ. ಆಗ ರೂಪಾ ಹೇಳಿದಳು, ಅತ್ತೆ ಊಟ ಮಾಡುತ್ತಿಲ್ಲ, ಅವಳು ಬಹಳ ಗಟ್ಟಿಯಾಗಿ ಬಾಯಿ ಮುಚ್ಚಿಕೊಂಡಿದ್ದಾಳೆ, ಅವರನ್ನು ಡಾಕ್ಟರ್ ಹತ್ತಿರ ಕರೆದುಕೊಂಡು ಹೋಗೋಣ ಎಂದಳು. ಆಗ ನನಗೆ ತುಂಬಾ ಟೆನ್ಷನ್ ಆಯಿತು. ಬೇಗ ಬೇಗನೆ ಅಮ್ಮನ ಹತ್ತಿರ ಹೋದೆ. ಅವಳಲ್ಲಿ ಊಟ ತಿನ್ನದೇ ಇರೋದಕ್ಕೆ ಕಾರಣ ಕೇಳಿದೆ. ಅದಕ್ಕೆ ಅವಳು ಸನ್ನೆ ಮಾಡಿ ಹೇಳಿದಳು, ಎಲ್ಲಿಯವರೆಗೆ ನೀನು ನಿನ್ನ ಹೆಂಡತಿಯನ್ನು ಈ ಮನೆಯಿಂದ ಹೊರ ಕಳುಹಿಸುವುದಿಲ್ಲವೋ ಅಲ್ಲಿಯವರೆಗೆ ನಾನು ಊಟ ಮಾಡುವುದಿಲ್ಲ ಎಂದಳು.
ನನಗೆ ನನ್ನ ಅಮ್ಮನ ಮಾತು ಕೇಳಿ ತುಂಬಾ ಸಿಟ್ಟು ಬಂತು. ನಾನು ಹೇಳಿದೆ, ಊಟ ಮಾಡಿಲ್ಲವಾದರೆ ಇಲ್ಲ, ನನಗೇನು ದೊಡ್ಡ ಉಪಕಾರ ಮಾಡುತ್ತಿಲ್ಲ ನೀನು ಎಂದು ಹೇಳಿ ನಾನು ಟೆರೆಸ್ ಮೇಲೆ ಹೋದೆ. ಇದು ಒಂದು ವಿಷಯನಾ? ಅತ್ತೆಯಾದ ನಂತರ ಮಹಿಳೆಯರು ಹೇಗೆ ಇಷ್ಟು ಸಂಕುಚಿತರಾಗುತ್ತಾರೆ ಎಂದು ನನಗೆ ಅರ್ಥವಾಗಲಿಲ್ಲ. ಈಗ ನನ್ನ ತಾಯಿಯನ್ನು ನೋಡಿ, ಅವಳು ಅಸಹಾಯಕಳಾಗಿದ್ದಾಳೆ. ಅವಳು ನನ್ನ ಹೆಂಡತಿಯ ಮೇಲೆ ಅವಲಂಬಿತಳಾಗಿದ್ದಾಳೆ. ಆದರೆ ಅವಳು ನನ್ನ ಮನೆಯಲ್ಲಿ ನಮ್ಮಿಬ್ಬರನ್ನು ವಿಭಜಿಸಲು ಬಯಸಿದ್ದಳು. ನಾನು ರೂಪಾಳಿಗೆ ಹೇಳಿದೆ, ನೀನು ಅಮ್ಮನಿಗೆ ಊಟ ಕೊಡುವುದು ಬೇಡ. ಅವಳ ಹೊಟ್ಟೆ ಸರಿಯಿಲ್ಲ ಎಂದೆ. ರಾತ್ರಿ ಆಗುತ್ತಿದ್ದ ಹಾಗೆ ನನ್ನ ಹೊಟ್ಟೆಯಲ್ಲಿ ಹಸಿವಿನಿಂದಾಗಿ ಇಲಿಗಳು ಓಡಾಡಲು ಪ್ರಾರಂಭಿಸಿದವು. ಆಗ ನನ್ನ ಮನಸ್ಸಿಗೆ ಏನಾಯಿತೋ ಗೊತ್ತಿಲ್ಲ, ಕಣ್ಣಿಂದ ನೀರು ಧಾರಾಕಾರವಾಗಿ ಹರಿಯತೊಡಗಿತು. ಅಮ್ಮ ಅನಾರೋಗ್ಯದಿಂದ ಬಳಲುತ್ತಿದ್ದಾಳೆ ಮತ್ತು ಇಂತಹ ಸಮಯದಲ್ಲಿ ಒಬ್ಬ ವ್ಯಕ್ತಿಯು ಕಿರಿಕಿರಿಗೊಳ್ಳುತ್ತಾನೆ. ಅಂಥದರಲ್ಲಿ ಒಬ್ಬ ಅನಾರೋಗ್ಯದಿಂದ ಇರುವ ವ್ಯಕ್ತಿಯ ಜೊತೆ ಹಠ ಮಾಡುವ ಅವಶ್ಯಕತೆ ಏನಿತ್ತು ಎಂದು ನನಗೆ ನಾನೇ ಹೇಳುತ್ತಾ ತಕ್ಷಣ ಅಮ್ಮನ ಹತ್ತಿರ ಗಂಜಿ ತೆಗೆದುಕೊಂಡು ಹೋದೆ. ಆಗ ಅಮ್ಮನ ಕಣ್ಣಿನಿಂದಲೂ ನೀರು ಇಳಿಯುತ್ತಿತ್ತು. ಅವಳು ನನಗೆ ಸನ್ನೆಯಲ್ಲಿ ಹೇಳಿದಳು, ಮಗ ನೀನು ನನ್ನ ನರ್ಸನ್ನು ವಾಪಸ್ ಕರೆದುಕೊಂಡು ಬಾ ಎಂದಳು. ನಾನು ಸರಿ ಎಂದು ಹೇಳಿದೆ. ಆದರೆ ನನಗೆ ರೂಪಾಳ ಸಿಟ್ಟಿನ ಬಗ್ಗೆ ಭಯ ಇತ್ತು. ಆದರೆ ನಾನು ಈ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಂಡಿದ್ದೆ. ನಾನು ರೂಪಾಳಿಗೆ ಹೇಳಿದೆ, ನಾನು ಡಾಕ್ಟರ್ ಹತ್ತಿರ ಮಾತನಾಡಿದ್ದೆ. ಅಮ್ಮನ ಕಂಡೀಷನ್ ಬಗ್ಗೆ ಹೇಳಿದೆ. ಅವರು ಅಮ್ಮನ ಕಂಡೀಷನ್ ನೋಡಲು ತಮ್ಮ ಒಬ್ಬ ನರ್ಸನ್ನು ಕಳುಹಿಸುತ್ತಿದ್ದಾರೆ ಎಂದೆ. ರೂಪಾ ನನ್ನ ಮಾತು ಕೇಳಿ ನೊಂದಳು. ಆದರೆ ಏನೂ ಹೇಳಲಿಲ್ಲ. ಅವಳು ಯಾವುದೇ ರೀತಿಯ ಗಲಾಟೆ ಮಾಡಲಿಲ್ಲ. ನಾನು ಆಸ್ಪತ್ರೆಗೆ ಹೋಗಿ ನರ್ಸನ್ನು ಕರೆದುಕೊಂಡು ಬಂದೆ ಮತ್ತು ನಾನು ನರ್ಸ್ಗೆ ಹೇಳಿದ್ದೆ, ನನ್ನ ಅಮ್ಮನ ಅನಾರೋಗ್ಯದ ಬಗ್ಗೆ ನೀವು ನನಗೆ ಒಂದೊಂದು ವಿಷಯವನ್ನು ಹೇಳಬೇಕು ಎಂದಿದ್ದೆ. ಅದಕ್ಕೆ ಅವಳು ಸರಿ ಎಂದು ಹೇಳಿದಳು. ಅವಳನ್ನು ಮನೆಗೆ ಕರೆದುಕೊಂಡು ಬಂದ ನಂತರ ನಾನು ಕೆಲಸಕ್ಕೆ ಹೋಗಿದ್ದೆ. ಕೆಲಸದಿಂದ ವಾಪಸ್ ಬಂದ ಮೇಲೆ ನಾನು ಸೀದಾ ಅಮ್ಮನ ರೂಮಿಗೆ ಹೋಗಿದ್ದೆ ಮತ್ತು ನರ್ಸ್ನ ಹತ್ತಿರ ಕೇಳಿದೆ, ಈಗ ಅಮ್ಮನ ಕಂಡೀಷನ್ ಹೇಗಿದೆ ಎಂದೆ. ಅವಳು ಹೇಳಿದಳು, ತೇಜಸ್ ಅವರೇ, ನಾನು ನಿಮ್ಮಿಂದ ಇದನ್ನು ನಿರೀಕ್ಷೆ ಮಾಡಿರಲಿಲ್ಲ. ಅವಳು ಮುಂದೆ ಹೇಳುವುದರಲ್ಲಿದ್ದಳು. ಆಗ ರೂಪಾಳು ಸಹ ಅಲ್ಲಿಗೆ ಬಂದಳು. ಆಗ ಅವಳು ರೂಪಾಳ ಕಡೆ ನೋಡಿ ಹೇಳಿದಳು, ನಿಮ್ಮ ಹೆಂಡತಿ ಎಲ್ಲೇ ಕೆಲಸ ಮಾಡುತ್ತಾಳೆ ಎಂದಳು. ಆಗ ನಾನು ಹೇಳಿದೆ, ಇಲ್ಲ, ಅವಳು ಮನೆಯಲ್ಲಿಯೇ ಇರುತ್ತಾಳೆ ಎಂದೆ. ಆಗ ನರ್ಸ್ ಆಶ್ಚರ್ಯದಿಂದ ಹೇಳಿದಳು, ಹಾಗಾದರೆ ರೂಪಾ ನನಗ್ಯಾಕೆ ಕಾಣಿಸಲಿಲ್ಲ ಎಂದಳು. ನಂತರ ನಾನು ರೂಪಾಳ ಕಡೆ ನೋಡಿದೆ. ಅವಳ ಮುಖದ ಹೊಳಪು ಮಾಯವಾಗಿತ್ತು. ಅವಳು ಹೇಳಿದಳು, ಇಷ್ಟು ದಿನ ನಾನು ಅತ್ತೆಯ ಸೇವೆಯನ್ನು ಮಾಡುತ್ತಿದ್ದೆ. ಇವತ್ತು ನನಗೆ ಅತ್ತೆಯ ಕೆಲಸ ಮಾಡುವುದು ಇರಲಿಲ್ಲ. ಯಾಕೆಂದರೆ ಅತ್ತೆಯ ಹತ್ತಿರ ನರ್ಸ್ ಇದ್ದಳು. ಹಾಗಾಗಿ ನಾನು ನಿದ್ದೆ ಮಾಡುತ್ತಿದ್ದೆ ಎಂದಳು. ಆಗ ನಾನು ರೂಪಾಳಿಗೆ, ನೀನು ಊಟಕ್ಕೆ ರೆಡಿ ಮಾಡು, ನನಗೆ ತುಂಬ ಹಸಿವೆಯಾಗಿದೆ ಎನ್ನುವ ನೆಪ ಮಾಡಿ ರೂಪಾಳನ್ನು ರೂಮಿನಿಂದ ಹೊರಗಡೆ ಕಳುಹಿಸಿದೆ. ಅವಳು ಹೊರಗೆ ಹೋದ ನಂತರ ನಾನು ನರ್ಸ್ ಹತ್ತಿರ ಎಲ್ಲವನ್ನು ವಿವರವಾಗಿ ಹೇಳಿ ಎಂದೆ. ಅವರು ಹೇಳಿದರು, ನಿಮ್ಮ ತಾಯಿಯ ಕಂಡೀಷನ್ ತುಂಬ ಕ್ರಿಟಿಕಲ್ ಆಗಿದೆ. ಶುಚಿತ್ವದ ಕೊರತೆಯಿಂದ ಆಕೆಯ ಮೈಮೇಲೆ ಗಾಯಗಳಾಗಿವೆ. ಈ ಗಾಯಗಳು ತುಂಬ ಆಳವಾಗಿ ತುರಿಕೆ ಉಂಟಾಗಿದೆ. ಆದರೆ ನಿಮ್ಮ ತಾಯಿ ಅಸಹಾಯಕರಾಗಿದ್ದಾರೆಂದು ನಿಮಗೆ ಗೊತ್ತಿದೆ. ನೀವೇ ಯೋಚಿಸಿ, ಅವರು ಇದನ್ನು ಹೇಗೆ ಸಹಿಸಿಕೊಳ್ಳುತ್ತಾರೆ? ತೇಜಸ್ ಅವರೇ, ನಿಮ್ಮ ತಾಯಿಯನ್ನು ನೋಡಿಕೊಳ್ಳಲು ಆಗದಿದ್ದರೆ ನೀವು ಅವಳನ್ನು ಯಾವುದಾದರೂ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿ, ಇಲ್ಲ ಅವಳನ್ನು ಯಾವುದಾದರೂ ಓಲ್ಡ್ ಹೋಮ್ಗೆ ಕಳುಹಿಸಿ. ನಿಮ್ಮನ್ನು ನೀವು ನರಕಕ್ಕೆ ತಳ್ಳಿಕೊಳ್ಳಬೇಡಿ. ನರ್ಸ್ ಮಾತನ್ನು ಕೇಳಿ ನಾನು ನಡುಗುತ್ತಿದ್ದೆ. ನನ್ನ ಕಣ್ಣುಗಳಿಂದ ನೀರು ಇಳಿಯಲು ಪ್ರಾರಂಭವಾಯಿತು. ನಾನು ತಕ್ಷಣ ಮನೆಯಿಂದ ಹೊರಗಡೆ ಹೊರಟು ಬಂದೆ.
ಮತ್ತು ನನ್ನ ಗಾಡಿಯಲ್ಲಿ ಕುಳಿತು ಗಂಟೆಗಟ್ಟಲೆ ಅಳುತ್ತಿದ್ದೆ. ನನ್ನ ತಪ್ಪಿನ ಬಗ್ಗೆ ಭಗವಂತನಲ್ಲಿ ಕ್ಷಮೆ ಕೇಳುತ್ತಿದ್ದೆ. ಸ್ವಲ್ಪ ಸಮಯದ ನಂತರ ನಾನು ಮನೆಗೆ ವಾಪಸ್ ಬಂದೆ. ಆಗ ರೂಪಾ ಹೇಳಿದಳು, ನೀವು ಎಲ್ಲಿ ಹೊರಟು ಹೋಗಿದ್ರಿ? ಆಗ ನಾನು ಗೆಳೆಯರ ಕಾಲ್ ಬಂದಿತ್ತು, ಅದಕ್ಕಾಗಿ ನಾನು ಹೊರಗಡೆ ಹೋಗಿದ್ದೆ ಎಂದು ಸುಳ್ಳು ಹೇಳಿದೆ. ಆಗ ರೂಪಾ ಕೇಳಿದಳು, ನರ್ಸ್ ಅತ್ತೆಯ ಕಂಡೀಷನ್ ಬಗ್ಗೆ ಏನು ಹೇಳಿದರು ಎಂದು. ಯಾವಾಗಲೂ ಹಾಸಿಗೆ ಮೇಲೆ ಇರುವುದರಿಂದ ಅವಳ ಹಸಿವು ಕಡಿಮೆಯಾಗಿದೆ ಮತ್ತು ಅವಳಿಗೆ POG ಥೆರಪಿಯ ಅವಶ್ಯಕತೆ ಇದೆ ಎಂದು ಹೇಳಿದ್ದಾರೆ. ಮತ್ತು ನಾನು ಅವಳಿಗೆ ಹೇಳಿದೆ, ನಾನು ಹೊರಗಡೆಯಿಂದಲೇ ಊಟ ಮಾಡಿ ಬಂದಿದ್ದೇನೆ, ಈಗ ನನಗೆ ನಿದ್ದೆ ಬಂದಿದೆ ಎಂದೆ. ನಾನು ನಿದ್ದೆ ಮಾಡಲು ಪ್ರಯತ್ನಿಸಿದೆ, ಆದರೆ ನಿದ್ದೆ ಬರುತ್ತಿರಲಿಲ್ಲ. ನನಗೆ ನರ್ಸ್ ಹೇಳಿದ ಮಾತು ಪುನಃ ಪುನಃ ನೆನಪಾಗುತ್ತಿತ್ತು. ರಾತ್ರಿ ಎಷ್ಟು ಹೊತ್ತಾಗಿತ್ತೋ ಗೊತ್ತಾಗಲಿಲ್ಲ. ಎಷ್ಟು ಹೊತ್ತಿನ ನಂತರ ಏನೋ ಸಪ್ಪಳಕ್ಕೆ ಕಣ್ಣು ತೆರೆಯಿತು. ನಾನು ಕಣ್ಣು ತೆರೆದು ನೋಡಿದಾಗ ರೂಪಾ ಕಪಾಟಿನ ಒಳಗಿನಿಂದ ಒಂದು ಬ್ಯಾಗನ್ನು ತೆರೆಯುತ್ತಿದ್ದಳು. ಅವಳು ನಿಧಾನಕ್ಕೆ ಕಪಾಟನ್ನು ಮುಚ್ಚಿದಳು ಮತ್ತು ರೂಮಿನಿಂದ ಹೊರಗಡೆ ಹೊರಟು ಹೋದಳು. ನಾನು ಎದ್ದು ಕುಳಿತೆ. ಸ್ವಲ್ಪ ಹೊತ್ತಿನ ನಂತರ ರೂಮಿನಿಂದ ಹೊರಗಡೆ ಬಂದೆ. ನನ್ನ ಹೆಂಡತಿ ಎಲ್ಲಿಗೆ ಹೋಗುತ್ತಿದ್ದಾಳೆ ಎಂದು ನಾನು ಹೆಜ್ಜೆ ಮೇಲೆ ಹೆಜ್ಜೆ ಇಡುತ್ತಾ ಅವಳ ಹಿಂದೆ ಹೋದೆ. ಅವಳು ಟೆರೆಸ್ಗೆ ಹೋಗುತ್ತಿದ್ದಳು. ನಾನು ಸಹ ಬೇಗ ಟೆರೆಸ್ಗೆ ಹೋದೆ. ಆಗ ಎದುರಿಗಿನ ದೃಶ್ಯ ನೋಡಿ ಪೂರ್ಣವಾಗಿ ಬೆಚ್ಚಿಬಿದ್ದೆ. ಟೆರೆಸ್ ಮೇಲೆ ಒಬ್ಬ ಹುಡುಗ ನಿಂತಿದ್ದ. ರೂಪಾ ಹೇಳಿದಳು, ಈ ಬ್ಯಾಗ್ನಲ್ಲಿ ನನ್ನ ಒಡವೆ ಮತ್ತು ಹಣ ಎಲ್ಲ ಇಟ್ಟಿದ್ದೇನೆ. ಈಗ ಇಲ್ಲಿ ಉಳಿಯಲು ತುಂಬ ಕಷ್ಟವಾಗುತ್ತಿದೆ, ಏಕೆಂದರೆ ನನ್ನ ಮದುವೆಯಾಗಿ 11 ದಿನಗಳು ಆಗುತ್ತಿದೆ. ಈಗ ಮನೆಯಲ್ಲಿ ಒಬ್ಬ ನರ್ಸ್ ಸಹ ಬಂದಿದ್ದಾಳೆ. ನಾನು ಹಗಲಿನಲ್ಲಿ ಅಥವಾ ರಾತ್ರಿಯಲ್ಲಿ ನಿನ್ನನ್ನು ಭೇಟಿಯಾಗಲು ಸಾಧ್ಯವಿಲ್ಲ. ಇವತ್ತು ಸಹ ನರ್ಸ್ ನನ್ನ ಬಗ್ಗೆ ನನ್ನ ಗಂಡನ ಬಳಿ ನಾನು ನಿಮ್ಮ ಹೆಂಡತಿಯನ್ನು ಇಡೀ ದಿನ ಮನೆಯಲ್ಲಿ ನೋಡಿಲ್ಲವೆಂದು ದೂರಿದ್ದಾಳೆ. ಅವಳಿಗೆ ಪುಣ್ಯಕ್ಕೆ ನಾನು ನಿನ್ನೊಂದಿಗೆ ಟೆರೆಸ್ ಮೇಲೆ ಇರುತ್ತೇನೆಂದು ಗೊತ್ತಿಲ್ಲ. ಹೊರಡು, ಇಲ್ಲಿಂದ ಓಡಿ ಹೋಗೋಣ ಎಂದಳು. ಆಗ ಆ ಹುಡುಗ ಹೇಳಿದ, ಆ ಬ್ಯಾಗ್ ನನ್ನ ಹತ್ತಿರ ಕೊಡು. ರೂಪಾ ಆ ಬ್ಯಾಗನ್ನು ಅವನ ಹತ್ತಿರ ಕೊಡುವುದಕ್ಕಿಂತ ಮೊದಲೇ ನಾನು ಆ ಬ್ಯಾಗನ್ನು ಅವಳಿಂದ ಕಿತ್ತುಕೊಂಡೆ. ರೂಪಾ ನನ್ನನ್ನು ನೋಡಿ ತುಂಬ ಹೆದರಿಕೊಂಡಿದ್ದಳು. ಅವಳಿಗೆ ಏನು ಮಾಡಬೇಕೆಂದು ಗೊತ್ತಾಗಲಿಲ್ಲ. ಅವಳು ಆ ಹುಡುಗ ಯಾವ ಹಗ್ಗದ ಸಹಾಯದಿಂದ ಮೇಲೆ ಬಂದಿದ್ದಾನೋ ಅದೇ ಹಗ್ಗದ ಸಹಾಯದಿಂದ ಕೆಳಗೆ ಇಳಿಯಲು ಪ್ರಯತ್ನಿಸಿದಳು. ಆದರೆ ಹಗ್ಗದ ಮೇಲಿನ ಅವಳ ಹಿಡಿತವು ತುಂಬ ದುರ್ಬಲವಾಗಿತ್ತು. ಅದರಿಂದಾಗಿ ಅವಳು ಕೆಳಗೆ ಬಿದ್ದು ತನ್ನ ಒಂದು ಕಾಲನ್ನು ಮುರಿದುಕೊಂಡಳು. ಆದರೆ ನಾನು ಆ ಹುಡುಗನನ್ನು ಹಿಡಿಯಲು ಬಯಸುತ್ತಿದ್ದೆ. ಆದರೆ ಅವನು ಕೆಳಗೆ ಹಾರಿದನು ಮತ್ತು ಓಡಿ ಹೋದನು. ನಾನು ಕೆಳಗೆ ಇಳಿದು ರೂಪಾಳ ಹತ್ತಿರ ಹೋದೆ ಮತ್ತು ಹೇಳಿದೆ, ನಾನು ನಿನ್ನನ್ನು ನನ್ನೊಂದಿಗೆ ಇಟ್ಟುಕೊಳ್ಳಲು ಇಷ್ಟಪಡುವುದಿಲ್ಲ. ನಾನು ನಿನಗೆ ಡೈವರ್ಸ್ ಕೊಡುತ್ತೇನೆ ಎಂದೆ. ನಾನು ರೂಪಾಳಿಗೆ ಡೈವರ್ಸ್ ಪೇಪರ್ ಕಳುಹಿಸಿದೆ. ನನಗೆ ಅನಿಸುತ್ತಿತ್ತು ಗಲಾಟೆ ಮಾಡಿ ಊರಿನವರಿಗೆಲ್ಲ ಸೇರಿಸೋಣವೆಂದು. ನೋಡಿ ಹೇಗೆ ನನ್ನ ಹೆಂಡತಿ ಮನೆಯಿಂದ ಓಡಿ ಹೋಗುವಾಗ ಕೆಳಗೆ ಬಿದ್ದಿದ್ದಾಳೆ ಮತ್ತು ಅವಳ ಪ್ರಿಯಕರ ಓಡಿ ಹೋಗಿದ್ದಾನೆಂದು. ಆದರೆ ಅವಳು ಅಳಲು ಪ್ರಾರಂಭಿಸಿದಳು. ಆಗ ನಾನು ಕೇಳಿದೆ, ನಿಜ ಹೇಳು, ನೀನು ಇಲ್ಲಿಯವರೆಗೆ ಮಾಡುತ್ತಿದ್ದ ಪೂಜೆ ಮತ್ತು ಪ್ರಾರ್ಥನೆಗಳೆಲ್ಲ ನನ್ನ ಮುಂದೆ ಮಾಡುತ್ತಿದ್ದ ನಾಟಕವೇನು? ಅದಕ್ಕೆ ಅವಳು ಅಳುತ್ತಾ ಹೇಳಿದಳು, ಅಕಸ್ಮಾತ್ ನಾನು ಪೂಜೆ ಪ್ರಾರ್ಥನೆ ಮಾಡುತ್ತಿದ್ದರೆ ಇದನ್ನೆಲ್ಲ ಮಾಡುತ್ತಿದ್ದೇನಾ? ನಾನು ನಿನ್ನ ಹತ್ತಿರ ಇಲ್ಲಿಯವರೆಗೆ ಹೇಳಿದ್ದು ಎಲ್ಲ ಸುಳ್ಳು ವಿಷಯ.
ಏನೆಂದರೆ ನಾನು ಪ್ರವೀಣ್ನನ್ನು ಪ್ರೀತಿಸುತ್ತಿದ್ದೆ, ಅವನೊಂದಿಗೆ ಮದುವೆಯಾಗಲು ಬಯಸುತ್ತಿದ್ದೆ. ಆದರೆ ನಿಮ್ಮ ಸಂಬಂಧ ಬಂದ ತಕ್ಷಣ ನನ್ನ ಮಮ್ಮಿ ನಿಮ್ಮೊಂದಿಗೆ ನನ್ನ ಮದುವೆ ಮಾಡಿಸಿದರು. ಆಗ ಪ್ರವೀಣ್ ಹೇಳಿದ್ದ ನಾನು ನಿಮ್ಮಿಂದ ದೂರವಿರಬೇಕೆಂದು ಮತ್ತು ನೀವು ನನ್ನನ್ನು ಮುಟ್ಟಿದರೂ ಸಹ ತಾನು ಸತ್ತು ಹೋಗುತ್ತೇನೆ ಎಂದು ಹೇಳಿದ. ನಾನು ನಿಮ್ಮಿಂದ ದೂರ ಇರಲು ಈ ಪೂಜೆ ಪ್ರಾರ್ಥನೆಯ ನಾಟಕವಾಡಿದೆ. ಒಂದೊಂದು ಸಾರಿ ಮುಗ್ಧತೆಯಿಂದ, ಒಮ್ಮೊಮ್ಮೆ ಪೂಜೆ ಪ್ರಾರ್ಥನೆಯಿಂದ ಯಾರನ್ನಾದರೂ ಸುಲಭವಾಗಿ ಮೂರ್ಖರನ್ನಾಗಿಸಬಹುದು ಎಂದು ನನಗೆ ಗೊತ್ತಿತ್ತು. ಹೊರಗಡೆ ಸಾಧು ಸಂತರ ಲೈನನ್ನು ನೋಡಿದ್ದೇನೆ. ಅವರುಗಳು ಪೂಜೆ ಪ್ರಾರ್ಥನೆಯ ಹೆಸರಿನಲ್ಲಿ ಜನರನ್ನು ನಂಬಿಸುತ್ತಾರೆ. ನಾನು ಅದನ್ನೇ ಮಾಡಿದೆ. ಅದಕ್ಕೆ ನಾನು ನಗುತ್ತಾ ಹೇಳಿದೆ, ನಿನಗೋಸ್ಕರ ಜೀವ ಕೊಡುವವನು ನಿನ್ನನ್ನು ಈ ಸ್ಥಿತಿಯಲ್ಲಿ ನೋಡಿಯೂ ಸಹ ಇಲ್ಲಿಂದ ಓಡಿ ಹೋದ ಎಂದೆ. ನಂತರ ನಾನು ಅವಳನ್ನು ಗಾಡಿಯಲ್ಲಿ ಕೂರಿಸಿ ಆಸ್ಪತ್ರೆಗೆ ಕರೆದುಕೊಂಡು ಹೋದೆ ಮತ್ತು ಅವರ ಮಮ್ಮಿಗೆ ಫೋನ್ ಮಾಡಿ ಅಲ್ಲಿಯೇ ಕರೆಸಿದೆ. ಮತ್ತು ನಾನು ರೂಪಾಳಿಗೆ ಹೇಳಿದೆ, ಇನ್ನು ಮುಂದೆ ನೀನು ಯಾರಿಗೂ ಭಗವಂತನ ಹೆಸರಿನಲ್ಲಿ ಮೂರ್ಖರನ್ನಾಗಿಸಲು ಪ್ರಯತ್ನವನ್ನು ಮಾಡಬೇಡ. ಆ ಭಗವಂತನೇ ನಿನ್ನ ದುಷ್ಟತನವನ್ನು ಮುಚ್ಚಿಟ್ಟಿದ್ದಾನೆ ಮತ್ತು ನಿನ್ನ ಹೆತ್ತವರ ಮುಂದೆ ಭಗವಂತ ನಿನ್ನ ಮುಖವಾಡವನ್ನು ಕಳಚಿದರೆ ಮತ್ತು ನಿನ್ನ ಹೆತ್ತವರಿಗೆ ತಮ್ಮ ಮಗಳು ಮದುವೆಯ ನಂತರವೂ ಗಂಡನಿಗೆ ದ್ರೋಹ ಮಾಡುತ್ತಾಳೆಂದು ಗೊತ್ತಾದರೆ, ತನ್ನ ಪ್ರಿಯಕರನೊಂದಿಗೆ ಭೇಟಿಯಾಗುತ್ತಿದ್ದಾಳೆ ಎಂದು ಗೊತ್ತಾದರೆ ನಿನ್ನ ತಂದೆ ತಾಯಿಗೆ ಎಷ್ಟು ಟೆನ್ಷನ್ ಆಗಬಹುದೆಂದು ಯೋಚಿಸು ಎಂದೆ. ರೂಪಾ ನನ್ನ ಮಾತು ಕೇಳಿ ಅಳಲು ಪ್ರಾರಂಭಿಸಿದಳು. ನಾನು ಆಸ್ಪತ್ರೆಯಿಂದ ಹೊರಗೆ ಬಂದೆ ಮತ್ತು ಯೋಚಿಸುತ್ತಿದ್ದೆ, ಅವಶ್ಯಕತೆಗಿಂತ ಹೆಚ್ಚು ಒಳ್ಳೆಯತನ ತೋರಿಸುವುದರಿಂದ ಯಾವಾಗಲೂ ದೂರ ಇರಬೇಕು. ಯಾಕೆಂದರೆ ಅವರು ಯಾವಾಗಲೂ ಸತ್ಯವನ್ನು ಹೇಳುವುದಿಲ್ಲ. ಒಳ್ಳೆಯವರು ಯಾವಾಗಲೂ ತಮ್ಮ ಒಳ್ಳೆಯತನವನ್ನು ಪ್ರಚಾರ ಮಾಡುವುದಿಲ್ಲ. ಇಂತಹ ಜನರಿಂದ ನಾವು ಯಾವಾಗಲೂ ದೂರ ಇರಬೇಕು ಮತ್ತು ಯಾವಾಗಲೂ ನಮ್ಮ ಮನಸ್ಸನ್ನು ತೆರೆದಿರಬೇಕು. ಅವರ ಮಾತುಗಳು ಎಷ್ಟು ನಿಜವೆಂದು ಖಂಡಿತವಾಗಿ ಗಮನಿಸಬೇಕು. ಪ್ರಿಯ ವೀಕ್ಷಕರೇ, ನಿಮಗೆ ಈ ಕತೆ ಇಷ್ಟವಾಗಿದ್ದಲ್ಲಿ ಇದಕ್ಕೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.